Subscribe this best news channel Suddi Vahini.
Madan Bugadi.
ಗಲಾಟೆ ಯಾವ ವರ್ಷದಲ್ಲಿ ಆಗಿತ್ತು?
ಹ್ಞೂ.
ಹತ್ತು. ಅದಾದ್ಮೇಲೆ ಕೇಸಸ್ ಇಲ್ವಾ? ಅದಾದ್ಮೇಲೆ ಗಲಾಟೆ ಗದ್ದಲ ಇಲ್ವಾ? ನಿಮ್ದು ಕೇಸ್ ಆಗಿಲ್ವಾ? ಯಾವ್ದಿಲ್ವೇನ್ರಿ?
ಈ ಸದ್ಯಕ್ಕೆ ಯಾವ ಇಲ್ಲ ಸರ್ ಅವನ ಮೇಲೆ.
ಅದನ್
ಬುಗುಡಿ
ಎರಡು ಸಾವಿರದ ಹದಿನೇಳರಲ್ಲಿ ಆಗಿತ್ತು.
ಏನ್ case?
sir three nought two sir.
Three not two.
ಹಾಂ ಸರ್,
ಅಂಬೇಡ್ಕರ್ದು ಹಾಕೊಂಡಿದ್ಯಲ್ಲ, ಅವ್ರದ್ದೇನಾದ್ರೂ ಒಂದು ಪರ್ಸೆಂಟ್ ತತ್ವ ಫಾಲೋ ಮಾಡ್ತೀಯಾ?
ಮೊದಲು ಸರ್ ಕರೆದ್ರೆ ಯಾಕೆ ಬರ್ಬೇಕು ಅಂತ ಕೇಳಿದ್ಯಾ?
ನಮ್ಮ ಡಬ್ಲ್ಯೂ ಎಸ್ ಬಂದ್ರೆ ಕರೆದ್ರೆ ಅವ್ರಿಗೆ ಯಾಕೆ ಯಾಕೆ ಕರಿಬೇಕಂತ ಕೇಳ್ತಾನೆ ಸರ್.
ಆರೋಗ್ಯ ಸರಿ
ತಗೊಳ್ಳಿ, ಇಂಥವೆಲ್ಲ ಹಾಕೋಬೇಡಿ, ನಿಮ್ಗೆಲ್ಲ ಅರ್ಹತೆ ಇಲ್ಲ ಅಂಬೇಡ್ಕರ್ ಹಾಕೋಣಂಥದ್ದು. ಹಾ, ಬಹಳ ಶ್ರೇಷ್ಠವಾದ ವ್ಯಕ್ತಿ, ನಿಮ್ಮಂಥವ್ರೆಲ್ಲ ಹಾಕೋಣದಲ್ಲ. ಕೊಲೆ ಕೇಸ್ ಆರೋಪಿಗಳೆಲ್ಲ ಅಂಬೇಡ್ಕರ್ದು ಹಾಕೊಂಡು ಓಡಾಡೋಂಥ ಪರಿಸ್ಥಿತಿ ಬಂದಿಲ್ಲ ಇನ್ನು ದೇಶದಲ್ಲಿ. ಸ್ವಲ್ಪ ನೋಡಿ ಪ್ರೊಡ್ಯೂಸ್ ಮಾಡ್ರಿ, ತಗೊಳ್ಳಿ ಎತ್ತಿಡ್ರಿ.
ಕೇಸ್ ಮಾಡಿ ಮಾಡ್ತೀವಿ ಸರ್. ಸರಿ ಸರ್.
ಸರ್. ಎರಡು ಸಾವಿರದ ಹದಿನೇಳರಲ್ಲಿ ಅದು ಅವತ್ತಿಂದ ಇವತ್ತುವರೆಗೂ ಯಾವುದು ಕೇಸ್ ಇಲ್ಲ ಸರ್.
ಆಯ್ತು, ಯಾಕೆ ಕ್ಲೋಸ್ ಮಾಡಿಲ್ಲ ಅಂದ್ರೆ ಯಾಕೆ ಕ್ಲೋಸ್ ಮಾಡಿಲ್ಲ ಅಂದ್ರೆ ನಿನ್ನನ್ನು ಅಬ್ಸರ್ವೇಷನ್ ಅಲ್ಲಿ ಇಡೋ ಅವಶ್ಯಕತೆ ಇದೆ ಅಂತ. ಕರೆದಾಗ ಬರ್ಬೇಕು, ಅದು ಕಾನೂನಲ್ಲೇ ಅವಕಾಶ ಇದೆ.
ಬರ್ತೀನಿ ಸರ್. ಅಲ್ಲ ಸರ್, ಬಂದಿದ್ದೆ ಇವತ್ತು.
ಇಲ್ಲಿ ವಾದ ಮಾಡಬೇಡ ನನ್ನ ಹತ್ರ. ಇಲ್ಲಿ ನನ್ನ ಹತ್ರನೇ ಎಷ್ಟು ಮಾತಾಡ್ತೀಯ, ನಮ್ಮ ಸ್ಟಾಫ್ ಹತ್ರ ಎಷ್ಟು ಮಾತಾಡ್ಬೋದು ನೀನು?
ಇಲ್ಲ ಸರ್, ಸರ್ ಆರೋಗ್ಯ ಸರಿ ಇಲ್ಲ ಅಂತ ಅಷ್ಟೇ ಹೇಳಿದೆ ಸರ್.
ಆರೋಗ್ಯ ಸರಿ ಇಲ್ಲದೆ ಏನಾಗಿಲ್ಲ ನಿನಗೆ, ನಿನಗಿಂತ ಕೆಟ್ಟ ಆರೋಗ್ಯ ಇರೋರೆಲ್ಲ ಬಂದಿದ್ದಾರೆ. ಯಾವೊಂದು ಮನೆ ಹಾಳು ಮಾಡ್ದಲ್ಲ, ಕೊಲೆ ಮಾಡಿ, ಅದು ಅಕ್ವಿಟ್ ಆಗಿರ್ಬೋದು. ಕೇಸ್ ಸಾವಿರ ರೀಸನ್ಸ್ ಇರ್ತವೆ ಅಕ್ವಿಟ್ ಆಗ್ಲಿಕ್ಕೆ. ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ ಆಗಿರ್ತೀಯ ಅಂತ ಅರೆಸ್ಟ್ ಮಾಡಿರ್ತಾರೆ. ನಡಿ.